ಅಮೃತಧಾರೆಯ ಸಂಕ್ರಾಂತಿ ಜಾತ್ರೆ. ಹರಿಹರದಲ್ಲಿ ಮನರಂಜನೆಯ ಸುಗ್ಗಿ ಹೊತ್ತು ಬರ್ತಿರೋ ಅಮೃತಧಾರೆಯ ಸಂಕ್ರಾಂತಿ ಜಾತ್ರೆಗೆ ಜೀ ಕನ್ನಡದ ತಾರೆಗಳಿಗೆ ಪ್ರೀತಿಯ ಸ್ವಾಗತ. ಹರಿಹರದ ಜನರು ಪ್ರೀತಿಯ ಮಳೆಯಲ್ಲಿ ಸಂಭ್ರಮಿಸಿದ ಅಮೃತಧಾರೆ ಸಂಕ್ರಾಂತಿ ಜಾತ್ರೆ. ಅಮೃತಧಾರೆ ಎನ್ನುವುದು ಜನಪ್ರಿಯ ಕನ್ನಡ ಧಾರಾವಾಹಿಯಾಗಿದ್ದು, ಇದರಲ್ಲಿ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಸಂಕ್ರಾಂತಿ ಜಾತ್ರೆ ಅದ್ಧೂರಿಯಾಗಿ ಮುಕ್ತಾಯಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಧಾರಾವಾಹಿಯ ಪಾತ್ರಧಾರಿಗಳಾದ ಗೌತಮ್ ದಿವಾನ್ ಮತ್ತು ಭೂಮಿಕಾ ಅವರು ಸಾರ್ವಜನಿಕರೊಂದಿಗೆ ಸೇರಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಪ್ರಮುಖ ಜಾಗಗಳಲ್ಲಿ ಜಾತ್ರೆಗಳು ನಡೆಯುತ್ತಿದ್ದಾವೆ. ಅಮೃತಧಾರೆ ಸಂಕ್ರಾಂತಿ ಜಾತ್ರೆಯೊಳಗ ಹಗ್ಗ ಜಗ್ಗಾಟದ ಆಟ ಚಾಲು ಆಗೈತಿ. ಕಡೆನೂ ಪೈಪೋಟಿಗಳು ಭಾರಿ ಸ್ಟ್ರಾಂಗ್ ಆಗಿ, ಈ ಕಡೆನೂ ಪೈಪೋಟಿಗಳು ಭಾರಿ ಸ್ಟ್ರಾಂಗ್ ಆಗೈತಿ. ಬಳೆ ತೊಡಿಸುವುದು, ಹರಿಹರದ ಜನರು ದೊಡ್ಡ ಫ್ರೇಮ್ ಮಾಡಿಕೊಟ್ಟು ಅದರಲ್ಲಿ ಗೌತಮ್ ಮತ್ತು ಭೂಮಿಕಾ ಹರಿಹರದ ಜನರು ಪ್ರೀತಿಯಿಂದ ಸರ್ಪ್ರೈಸ್ ಕೊಟ್ಟ ಹರಿಹರದ ಜನರು. ಎಲ್ಲ ಜೊತೆಗಾರರು ಡ್ಯಾನ್ಸು, ಹಾಡು, ಹಗ್ಗದ ಜಗಿದಾಟ ಎಲ್ಲವನ್ನು ಆಡಿ ಹರಿಹರದ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಮೃತಧಾರೆ ಸೀರಿಯಲ್ ಅವರು. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಅಮೃತಧಾರೆಯಲ್ಲಿ ನಿಮಗೂ ಯಾರು ಇಷ್ಟ? ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.